ವೈದ್ಯಕೀಯ ವ್ಯಾಸಂಗ ಮಾಡಿರುವ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಮೂಲತಃ ವಿಜ್ಞಾನದ ವಿದ್ಯಾರ್ಥಿಯೇ ಆಗಿದ್ದಾರೆ. ಇವರಿಂದು ಕೆಲಕಾಲ ತಮ್ಮೆಲ್ಲ ಕೆಲಸ ಕಾರ್ಯಗಳ ಜಂಜಾಟವನ್ನು ಮರೆತು ಶಿಕ್ಷಕರಾಗಿ ವಿಜ್ಞಾನ ವಿಷಯವನ್ನು ಮಕ್ಕಳಿಗೆ ಬೋಧಿಸಿದ ಕುತೂಹಲಕಾರಿ ವಿದ್ಯಮಾನ ಸೋಮವಾರಪೇಟೆಯಲ್ಲಿ ನಡೆಯಿತು. ಸೋಮವಾರಪೇಟೆಯ ಸಮಾಜ ಕಲ್ಯಾಣ ಇಲಾಖೆ ಅಧೀನದ ಬಾಲಕರ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿದ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಕಲಿಕೆಯಲ್ಲಿ ನಿರತರಾಗಿದ್ದ ಮಕ್ಕಳನ್ನ ಗಮನಿಸಿದ್ರು. ಮಕ್ಕಳ ಓದಿನ ಬಗ್ಗೆ ಕುತೂಹಲಿಗಳಾದ ಶಾಸಕರು ಕೆಲಕಾಲ ತಾವೇ ಪುಸ್ತಕ ಹಿಡ್ಕೊಂಡು ಮಕ್ಕಳಿಗೆ ವಿಜ್ಞಾನದ ಪಾಠವನ್ನ ಮಾಡುವ ಮೂಲಕ ಅಚ್ಚರಿ ಮೂಡಿಸಿದ್ರು. ಪಾಠ ಮಾಡಿದ್ದಷ್ಟೇ ಅಲ್ಲ, ಮಕ್ಕಳಿಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಿದ್ದು ವಿಶೇಷವಾಗಿತ್ತು. ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಮಕ್ಕಳೊಂದಿಗೆ ಬೆರೆತು ಕೆಲಕಾಲ ತಾವೊಬ್ಬ ಉತ್ತಮ ಶಿಕ್ಷಕರು ಹೌದೆಂಬುದನ್ನು ಸಾಬೀತುಪಡಿಸಿದ್ದು ವಿಶೇಷ. ಈ ಸಂದರ್ಭ ತಮ್ಮ ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕಿದ ಶಾಸಕರು ಮಕ್ಕಳಿಗೆ ಚೆನ್ನಾಗಿ ಓದ್ತಾ ಇದ್ದೀರಲ್ಲ ಮಕ್ಕಳೇ ಅಂತ ವಿದ್ಯಾರ್ಥಿಗಳೆಡೆಗಿನ ಶಿಕ್ಷಕರ ಕಾಳಜಿ ಪ್ರೀತಿಯನ್ನ ತೋರಿ ಮಕ್ಕಳ ಪ್ರೀತಿ ಮತ್ತು ಅಭಿಮಾನಕ್ಕೆ ಕಾರಣರಾದರು.
ಸುಮ್ಮನೆ ಓದ್ತಾ ಇದ್ರೆ ನಂತರ ಬರೀ ಕರೆಕ್ಟಾಗಿ ಎಲ್ಲಿ ಓದ್ತಿದೆ. Important of forest.
Pure air, water, fodder is provided to bring rainfall. Soil erosion, to prevent soil erosion.
What is soil erosion?
Soil erosion, preventing soil erosion.
What is erosion? Erosion ಅಂದ್ರೆ ಅರ್ಥ ಏನಪ್ಪ?
Sir, erosion means preventing pesticides from agriculture.
Erosion ಅಂದ್ರೆ ಮೇಲ್ಗಡೆ ಮಣ್ಣಿರ್ತದಲ್ಲ, ನಾವು ಮರ ಬೆಳೆಸಿ ಗ್ರೋ ಟ್ರೀಸ್ ಏನಾಗುತ್ತೆ ಹೇಳು? ಆ ಬೇರ್ನ ಮಣ್ಣು ಇಟ್ಟಿರ್ತದೆ. ಈಗ ಬೇರ್ ತೆಗೆದ್ಬಿಟ್ರೆ ಏನಾಗ್ತದೆ? ಮಣ್ಣು ಲೂಸ್ ಆಗುತ್ತೆ. ಏನಾಗುತ್ತೆ ಹೇಳು? ಮೇಲ್ಗಡೆ ಇರೋಂಥ ಮಣ್ಣು ಗಿಣ್ಣೆಲ್ಲ ಮರ ಗಿಡ ಎಲ್ಲ ಬೆಳೆಯುತ್ತೆ. ಅದಾದ್ರೆ ಬೇರ್ ಸೀಮಿತ ಅದನ್ನ ಮಣ್ಣ ಹಿಡಿತದೆ. ಕರೆಕ್ಟ್ ಅಲ್ವಾ? ಸುಮ್ಮನೆ ಎಸ್ ಅನ್ಬೇಡ. ನೆಕ್ಸ್ಟ್ ಟಾಪಿಕ್ ನ ಆರಾಮಾಗಿ ಬರೀಬಹುದು. ಕರೆಕ್ಟ್ ಅಲ್ವಾ? ಸೊ ಈಗ ನೀನು ಗುಡ್ ರೈನ್ಫಾಲ್ ಹೆಂಗೆ, ರೈನ್ಫಾಲ್ ಹೆಂಗ್ ಬರ್ತದೆ ಹೇಳು? ಫ್ರಮ್ ಕ್ಲೌಡ್ ಫಾರ್ಮೇಶನ್ ಹೆಂಗಾಗುತ್ತೆ ಹೇಳಿ?
From what?
What plants produce? What? Oxygen ಒಳಗ್, ಕಾರ್ಬನ್ ಡೈಆಕ್ಸೈಡ್ ಹೊರಗೆ ತಗೊಂಡು ಏನ್ ಬರ್ತದೆ ಹೊರಗಡೆಗೆ?
Sir, carbon.
CO2 ತಗೊಂಡು ಆಕ್ಸಿಜನ್ ಹೊರಗೆ ಬಿಡ್ತದಲ್ಲ, that is all that. ಆಯ್ತಾ? ಸೊ ರಿಮೆಂಬರ್, ನಾನು ಮಗ್ ಮಾಡಿದ್ದೀನಿ ಇಲ್ಲ ಅಂತಲ್ಲ, ಮಗ್ಗಿಂಕಿಂತ ಅರ್ಥ ಮಾಡ್ಕೋಬೇಕು ಸಬ್ಜೆಕ್ಟ್. ಆಯ್ತಾ ಮಕ್ಳೇ? ಚೆನ್ನಾಗಿ ಓದ್ತೀರೇನಾ? ಏ ಮಕ್ಳಿಗೆ ಸ್ವೀಟ್ ಕೊಡ್ರಿ.